ಈಗ ಕನ್ನಡದ ಹೆಮ್ಮೆಯ ಹಾಸ್ಯ ನಟ ಕುರಿ ಪ್ರತಾಪ್ ಅವರು ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಿಂದ ಯಾವ ಬಗೆಯ ಕಾಮಿಡಿಯನ್ನ ವೀಕ್ಷಕರು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಬೇಕು ಎಲ್ರಿಗೂ ನಮಸ್ಕಾರ ಇವರು ಕಲ್ಲಂಸ್ ಅವರು ತುಂಬಾ ಚೆನ್ನಾಗಿ ಹೆಸರಲ್ಲೇ ಕ್ವಾಟ್ಲೆ ಕಿಚನ್ ಅಂತ ಮನೆಯಲ್ಲಿ ನಡೆಯುವಂಥ ಈ ಗಂಡ ಹೆಂಡ್ತಿರು ಕಿತ್ತಾಡ್ಕೊಂಡು ಹೆಂಡ್ತಿ ಅಡುಗೆ ಮಾಡ್ತಿದ್ರೆ ಮನೆಯಲ್ಲಿ ಅದಾಕು ಹಾಕು ಸರಿ ಇಲ್ಲ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ನೋದನ್ನೇ ಒಂದು ಕಾನ್ಸೆಪ್ಟ್ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕ್ವಾಟ್ಲೆ ಕಿಚನ್ನು ಅದರಲ್ಲೂ ನಾವು ಇಂಥ ದೊಡ್ಡ ಶೆಫ್ ಜೊತೆ ಹಾಗೂ ಶ್ರುತಿ ಮೇಡಮ್ ಅವ್ರ ಜೊತೆ ಅನುಪಮ್ ಅವರು ಇಂಥ ದೊಡ್ಡ ಆ್ಯಂಕರ್ ಜೊತೆ ಇಂಥ ಘಟಾಟಿ ಕ್ವಾಟ್ಲೆಗಳ ಜೊತೆ ಕುಕ್ಗಳ ಜೊತೆ ನಾವು ಮಾಡ್ತಿರೋದು ಅವ್ರು ಮಾಡ್ತಿರೋ ಕ್ವಾಟ್ಲೆ ಒಳಗೆ ನಾವು ಮಧ್ಯದಲ್ಲಿ ಏನು ಕ್ವಾಟ್ಲೆ ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅಷ್ಟು ಕ್ವಾಟ್ಲೆ ಮಾಡ್ತಾರೆ ಅಷ್ಟು ಕಾಮಿಡಿ ಇದೆ ನೀವು ಬರೀ ಅಡುಗೆ ಪ್ರೋಗ್ರಾಮ್ಗಳು ನೋಡಿರ್ತೀರಾ ಆದರೆ ಇದು ಬರೀ ಅಡುಗೆ ಪ್ರೋಗ್ರಾಮ್ ಅಲ್ಲ ಇವ್ರು ಹೇಳಿದಂಗೆ ಡ್ಯಾನ್ಸ್ ಇದೆ ಕಾಮಿಡಿ ಇದೆ ಅಡುಗೆ ಕಲ್ತ್ಕೋಬೋದು ಅಡುಗೆ ಹೆಂಗೆ ಮಾಡಬಾರ್ದು ಅಂತ ಕಲ್ತ್ಕೊಬೋದು ಅಡುಗೆ ಹೆಂಗೆ ಮಾಡಬೇಕು ಅಂತಲೂ ಕಲ್ತ್ಕೊಬೋದು ಈ ಥರ ಮಾಡಲೇಬಾರ್ದು ಅಂತಲೂ ಕಲ್ತ್ಕೊಬೋದು ಈ ಥರ ಬೇಕಾದಷ್ಟು ಎಲ್ಲ ಥರ ಕಾಮಿಡಿ ಈ ಏನೇನು ಕಾಮಿಡಿ ಶೋಗಳಿದೆಯೋ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ತಿರುವುದಾಗಿದೆ ಅಷ್ಟು ಮಜಾ ಮಾಡ್ತಾ ಇದೀವಿ ಮೊದಲನೇ ಎಪಿಸೋಡ್ ನಾಳೆ ನಾಳೆ ಟೆಲಿಕಾಸ್ಟ್ ಆಗ್ತಾಯಿದೆ ನಾಳೆ ಟೆಲಿ ಟೆಲಿಕಾಸ್ಟ್ ಆಗೋದ್ರಲ್ಲಿ ನಾವು ಎಷ್ಟು ಮಜಾ ಮಾಡಿದ್ದೀವಿ ಅಂದರೆ ಹೊಟ್ಟೆ ಉಣ್ಣಾಗೋಷ್ಟು ನಕ್ಕಿದ್ದೀವಿ ಎಪಿಸೋಡ್ ಮುಗಿಸ್ಕೊಂಡು ಫಸ್ಟ್ ಎಪಿಸೋಡು ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದ್ದೀವಿ ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದಲ್ಲಿ ಅವರು ಸ್ಟಾರ್ಟಿಂಗಲ್ಲಿ ಹತ್ತು ಗಂಟೆಲಿ ಮಾಡಿ ದಡಿಗೆ ಅಳಿಸೋಗಿಟ್ಟಿತ್ತು ಬೆಳಗ್ಗೆ ಅಷ್ಟೊತ್ತು ಅದನ್ನೇ ಪಾಪ ಜಡ್ಜಸ್ ತಿಂದು ಅದನ್ನು ಅರ್ಗಿಸ್ಕೊಂಡಿದ್ದಾರೆ ನೀವು ತಿಂದಿರು ನಾನು ತಿನ್ನಿಲ್ಲ ಹುಷಾರ ಅದೇ ಯಾಕಂದ್ರೆ ಬೆಳಗಿನ ಹತ್ತು ಗಂಟೆಗೆ ಇವರು ಜಡ್ಜ್ಮೆಂಟ್ ಕೊಡೋ ಟೈಮು ಅದೇನಾಯ್ತು ಅದು ಅಳ್ಸೋಗಿತ್ತು ನಾನು ಹೇಳ್ತಾ ಇದ್ದೀನಿ ಅಳ್ಸೋಗಿದೆ ಅಳ್ಸೋಗಿದೆ ಅಂತ ವಿಧಿ ಇಲ್ಲ ತಿಂದ್ರು ಆ ತಿನ್ನೋದ್ರಲ್ಲೇ ಮಜಾ ಮಾಡ್ಕೊಂಡು ಚೆನ್ನಾಗಿತ್ತು ಚೆನ್ನಾಗಿಲ್ವೋ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು ಅಷ್ಟು ಕ್ವಾಟ್ಲೆ ಇದೆ ಇಲ್ಲಿ ಒಬ್ಬೊಬ್ರು ಪ್ರಣಯ ಅಂತ ತಿಳಿದಾರೆ ಅವ್ರ ಪಾಪ ಅಡುಗೆ ಮಾಡೋರ್ಗೆ ಅಡಿಗೆ ಮಾಡಕ್ ಬಿಡ್ತಾ ಇಲ್ಲ ಆತರ ಪ್ರೋಗ್ರಾಮು ತುಂಬಾ ಚೆನ್ನಾಗಿದೆ ಸಖತ್ ಎಂಜಾಯ್ ಮಾಡ್ತೀರಾ ಮೊದಲನೇ ಎಪಿಸೋಡ್ ನೀವು ನೋಡಿದ್ರೆ నెక్స్ట్ ఎపీసోడ్ నెక్స్ట్ వారెవ్ బెత్త కీచార్జ్ ముగ్గురు రీచార్జ్ మార్స్కొండ్ క్తా థ్యాంక్ యూ వెరీ మచ్ థ్యాంక్ యూ సార్ తుమ్ చీ